Hi, welcome back to my YouTube channel. ಇದು next video, part three video ಆಗಿರುತ್ತೆ. ಸೊ ಇನ್ನು Finaly ಎಲ್ಲ ತಿರುಪತಿಗೆ ಹೊರಡ್ತಿದ್ದೀವಿ. ಆಲೇ ನಾಲ್ಕು ಗಂಟೆ ಆಗಿದೆ, ಟೈಮ್ ಕೂಡ ಆಲೇ ಟ ಲೇಟಾಗಿ ಹೋಗಿತ್ತು. ಇನ್ನು ಎಲ್ಲ ಹೊರಟ್ವಿ. ಇನ್ನು ಹೊರಟ ಮೇಲೆ ಅಲ್ಲಿಗೆ ನಾವು ರೀಚ್ ಆಗಿದ್ದು ನೈಟ್ ಎರಡು ಗಂಟೆ ಆಗಿತ್ತು. ಎರಡು ಗಂಟೆ ಹೋಗಿ ಅಲ್ಲಿ ಟ ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಸೈಡಲ್ಲಿ ಗಾಡಿ ಹಾಕಿದ್ವಿ. ಇದು ತಾಳ್ಬೆಟ್ಟ ಅಂತ ಹೇಳ್ತಾರೆ. ಕೆಳಗಡೆ ಕೆಳಗಡೆ ತಾಳ್ಬೆಟ್ಟದಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರೋಣ ಅಂದ್ಬಿಟ್ಟು ಅಲ್ಲಿ ವಾಶ್ರೂಮ್ ಹುಡುಕ್ತಿದ್ವಿ. ವಾಶ್ರೂಮ್ ಹುಡುಕಿದ್ರೆ ಅಲ್ಲಿ ಎಲ್ಲೂ ವಾಶ್ರೂಮೇ ಕಾಣಿಸ್ತಿಲ್ಲ, ಬರೀ ಜನಗಳೇ ಇದ್ದರು. ಬರೀ ಟೆಂಪೋ, ಇನ್ನು ಟಿ ಟಿ ಗಾಡಿ, ಕಾರು ಇದೇ ನಿಂತಿತ್ತು. ಈ ಇದ್ರ ಮಧ್ಯದಲ್ಲಿ ಎಲ್ಲಿದೆ ವಾಶ್ರೂಮು ಅಂದ್ಕೊಂಡು ಹಾಗೆ ಮುಂದೆ ಕೇಳ್ಕೊಂಡು ಹೋಯ್ತಾ ಹೋಯ್ತಾ ರೋಡೇ ಮರ್ತ್ಕೊಂಡು ಹೊರಟೋಗಿದ್ವಿ. ಇನ್ನು ನಮ್ಮ ಗಾಡಿ ಇನ್ನೆಲ್ಲೋ ನಿಂತಿದೆ, ನಾವು ನೋಡಿದ್ರೆ ಎಲ್ಲೋ ಮುಂದೆ ಹೊರಟೋಗಿದ್ವಿ. ಇನ್ನು ಅಲ್ಲೆಲ್ಲೋ ಸಿಕ್ತು. ಇನ್ನು ಹೋಗಿದ್ದು ಫ್ರೆಶ್ ಅಪ್ ಆಗಿ ಮುಖ ತೊಳ್ಕೊಂಡು ಮತ್ತೆ ನಮ್ಮ ಗಾಡಿ ಹತ್ರ ಹುಡಿಕೊಂಡು ಬಂದ್ವಿ. ಹುಡಿಕೊಂಡು ಬಂದಮೇಲೆ ಇನ್ನು ಮತ್ತೆ ಗಾಡಿ ಹತ್ಕೊಂಡು ಮೇಲ್ಗಡೆ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ತಿರುಪತಿಗೆ. ಇನ್ನು ಅಲ್ಲಿ ಹೋಗಬೇಕಾದ್ರೆ ಟೆಂಪೋನ, ಟಿ ಟಿ ಗಾಡಿನ ಚೆಕ್ ಮಾಡ್ತೀವಿ ಅಂತ ಹೇಳಿದರು. ಏನಕ್ಕೆ ಅಂತ ಗೊತ್ತಿಲ್ಲ. ಆಮೇಲೆ ಎಲ್ಲ ಲಗೇಜೆಲ್ಲ ಇಳಿಸ್ಕೊಳ್ಳಿ ಕೆಳಗಡೆ ಅಂತ ಹೇಳಿದ್ರು. ನಮಗೆ ಫುಲ್ ಶಾಕ್ ಆಗೋಯಿತು. ಸರಿ ಅಂದ್ಬಿಟ್ಟು ಲಗೇಜೆಲ್ಲ ಇಳಿಸ್ಕೊಂಡು ಅಲ್ಲೇ ಒಂದು ಸೈಡಲ್ಲಿ ಕೂತ್ಕೊಂಡ್ವಿ. ಪಾಪುನ ಎತ್ಕೊಂಡು ನಮ್ಮಮ್ಮ ಕೂತಿದ್ದಾರೆ, ಪಾಪುನೂ ಬೇರೆ ಇಟ್ಕೊಂಡಿದ್ವಿ. ಅದು ಏನಕ್ಕೆ ಕೆಳಗಡೆ ಇಳಿಸಿದ್ರು ಅಂತ ಗೊತ್ತಿರಲಿಲ್ಲ. ಆಮೇಲೆ ಅವ್ರು ಹೇಳಿದರು, ಫುಲ್ ಗಾಡಿ ಎಲ್ಲ ಚೆಕ್ ಮಾಡಬೇಕು, ಅದಕ್ಕೇ ಇಳಿಸ್ತಿದ್ದೀವಿ, ಎಲ್ಲ ಗಾಡಿನೂ ಚೆಕ್ ಮಾಡ್ತಿದ್ದೀವಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಚೆಕ್ ಮಾಡಿ ಅಂದ್ಬಿಟ್ಟು ನಾವು ಹಾಗೆ ಕೂತಿದ್ವಿ. ನಮ್ಮ ಗಾಡೀಲಿ ಏನೂ ಇರಲಿಲ್ಲ. ಇನ್ನು ಸಿಲಿಂಡ್ರ್ ಒಂದು ತಂದಿದ್ವಿ, ಅದನ್ನ ತಾಳ್ಬೆಟ್ಟದಲ್ಲೇ ಅಲ್ಲೇ ಇಳಿಸ್ಬಿಟ್ಟು ಅದೊಂದು ರೂಮಲ್ಲಿ ಇಟ್ಬಿಟ್ಟು ಬಂದ್ವಿ. ಇನ್ನು ನಮ್ಮ ಗಾಡೀಲಿ ಏನೂ ಇರಲಿಲ್ಲ. ಇನ್ನು ಅದನ್ನು ಚೆಕ್ ಮಾಡಿ ಬಿಟ್ಟರು. ಇನ್ನು ನಾವು ಕೂಡ ಎದ್ದು ಇನ್ನು ಟೆಂಪೋಗೆ ಹತ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಆಲೇ ಇನ್ನು ಹೊರಡೋ ಅಷ್ಟರಲ್ಲಿ ನಾಲ್ಕು ಗಂಟೆ, ಐದು ಗಂಟೆನೋ ಆಗಿತ್ತು, ಐದೂವರೆ ಆಗಿತ್ತು. ಆಲೇ ಬೆಳಕಿನ ಜಾವ ಬೆಳಗ್ಗೆ ಆಗಿಬಿಟ್ಟಿತ್ತು. ಇನ್ನು ಬೆಳಗಿನ ಜಾವದಲ್ಲಿ ಅಲ್ಲಿ ತಿರುಪತಿದು ನಾಮ ಕಾಣಿಸುತ್ತೆ ಮೇಲ್ಗಡೆ ಹೋಗಬೇಕಾದ್ರೆ, ಅದು ಕೂಡ ಸಖತ್ತಾಗಿ ಕಾಣಿಸ್ತಿತ್ತು. ನನಗೆ ನೋಡಿ ಫುಲ್ ಖುಷಿ ಆಯಿತು. ಇನ್ನು ಮೇಲ್ಗಡೆ ಮುಡಿ ಕೊಡೋದಕ್ಕೆ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಎಲ್ಲಿದೆ ಅಂದ್ಬಿಟ್ಟು ಅಲ್ಲೆಲ್ಲ ಹುಡಿಕೊಂಡು ಹೋಗಬೇಕಿತ್ತು, ನಮ್ಗೆ ಗೊತ್ತಿರಲಿಲ್ಲ. ಇನ್ನು ಅಲ್ಲಿ ಹಾಗಾಗಿ ಕೇಳ್ಕೊಂಡು ಕೇಳ್ಕೊಂಡು ಇನ್ನು ಹೋಗ್ತಿದ್ವಿ. ಇನ್ನು Finaly ಮುಡಿ ಕೊಡೋದು ರೂಮ್ ಕೂಡ ಸಿಕ್ತು. ಅಲ್ಲಿ ಟಿಕೆಟ್ ತೊಗೋಬೇಕಿತ್ತು. ಟಿಕೆಟ್ ತೊಗೊಂಡು ಇನ್ನು ಮುಡಿ ಕೊಡೋದಕ್ಕೆ ಅಂದ್ಬಿಟ್ಟು ನನ್ನ ಮಗಳನ್ನ ಕೂರಿಸಿದ್ವಿ. ನಮ್ಮ ಮನೇಲಿ ಎಲ್ರೂ ಕೊಡ್ತಿದ್ದಾರೆ. ಬಾಯ್ಸ್ ಒಂದು ಕಡೆ, ಇನ್ನು ಹುಡುಗಿ ಗರ್ಲ್ಸ್ ಒಂದು ಕಡೆ, ಹುಡುಗೀರು ಒಂದು ಕಡೆ, ಹುಡುಗರು ಒಂದು ಕಡೆ ಕೊಡ್ತಿದ್ದಾರೆ. ಇನ್ನು ಫಸ್ಟ್ ನನ್ನ ಮಗಳಿಗೆ ಕೊಡ್ಸೋಣ ಅಂದ್ಬಿಟ್ಟು ಕೂರಿಸಿದ್ದೆ. ಅವಳು ಪಾಪುನ ಅವಳು ಫಸ್ಟ್ ಟೈಮ್ ಕೊಡಿಸ್ದಾಗ ಅಷ್ಟೊಂದು ಅಳ್ತಿದ್ಲು. ಇವಾಗ ಅವಳೇ ಹೋಗಿ ಕುತ್ಕೊಂಡು ಮುಡಿ ಕೊಡಿಸ್ತಿದ್ದಾಳೆ. ಇನ್ನು ಅವಳಿಗೆ ಕೊಡ್ಸಾದ್ಮೇಲೆ ಇನ್ನು ನನ್ನ ಚಿಕ್ಕ ಮಗಳಿಗೂ ಕೊಡ್ಸೋಣ ಅಂದ್ಬಿಟ್ಟು ಪಾಪುನು ಅವಳಿಗೂ ಕೂರಿಸಿದ್ವಿ. ಅವಳಿಗೆ ಬರೀ ಪಂಚಮುಡಿ ಕೊಡ್ಸೋಣ ಅಂತ ಅಂದ್ಕೊಂಡಿದ್ವಿ, ಫುಲ್ ಕೊಡ್ಸೋದು ಬೇಡ ಅಂತ. ಅವರು ಏನಿಲ್ಲ, ಐದು ತಿಂಗಳು ಕೊಡಿಸ್ಬೋದು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅವಳನ್ನ ಕೂರಿಸ್ಬಿಟ್ಟು ಇವಾಗ ಅವಳಿಗೂ ಮುಡಿ ಕೊಡಿಸ್ತಿದ್ದೀವಿ. ಅವಳು ಒಂದು ಸ್ವಲ್ಪ ಹೊತ್ತು ಕೊಡೋ ತನಕ ಸುಮ್ಮನೆ ಇದ್ಲು, ಆಮೇಲೆ ಅಳೋದಿಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ಳು. ಲಾಸ್ಟ್ ಮೂಮೆಂಟಲ್ಲಿ ಅಳ್ತಿದ್ಲು. ಇನ್ನು ಅದೆಲ್ಲ ಮುಡಿ ಕೊಡ್ಸಾಯಿತು. ಇನ್ನು ಅವರು ನಮ್ಮ ಹಸ್ಬೆಂಡ್ ಮತ್ತು ಅವ್ರ ಹಸ್ಬೆಂಡ್ ತಮ್ಮ, ಇನ್ನು ನಮ್ಮ ಮಾವ ಅವರೆಲ್ಲ ಮುಡಿ ಕೊಡಿಸ್ಕೊಂಡು ಅವರು ಕೂಡ ಬಂದರು. ಇನ್ನು ಎಲ್ಲ ಅಲ್ಲೇ ಸ್ನಾನದ್ದು ರೂಮ್ ಇತ್ತು, ಅಲ್ಲೇ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಇನ್ನು ಹೊರಡ್ತಿದ್ದೀವಿ. ಮತ್ತು ಅಲ್ಲೊಂದು ರೂಲ್ಸ್ ಇತ್ತು, ಫೋಟೋ ವೀಡಿಯೋಸ್ ಏನೂ ಒಳಗಡೆ ಮಾಡೋ ಹಾಗಿಲ್ಲ ಅಂತ, ಬರೀ ಹೊರಗಡೆ ಮಾತ್ರ ವೀಡಿಯೋಸ್ ಮಾಡ್ಕೊಳ್ಳಿ, ಒಳಗಡೆ ಏನು ತೆಗಿಯೋ ಹಾಗೆ ಇಲ್ಲ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಮಾಡಲಿಲ್ಲ, ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಿದ್ವಿ. ಸ್ಟಾರ್ಟ್ ಮಾಡಿದ ತಕ್ಷಣವೇ ಅವರು ಬಂದುಬಿಟ್ರು, ಈ ಥರ ಎಲ್ಲ ತೆಗಿಬಾರ್ದು ಅಂತ. ನಾವು ಸ್ವಲ್ಪ ಮಾಡಿದ್ದೆಲ್ಲ ಅದನ್ನೇ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಅಲ್ಲಿ ಸ್ನಾನ ಮಾಡಿಕೊಂಡು ಇನ್ನು ಮುಡಿ ಕೊಡಿಸ್ಕೊಂಡೆಲ್ಲ ಆಯಿತು. ಇನ್ನು ಕಿವಿ ಚುಚ್ಸೋದಕ್ಕೆ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಿದ್ವಿ. ನಾನು, ನಮ್ಮಮ್ಮ, ಇನ್ನು ನನ್ನ ತಮ್ಮ, ನಮ್ಮಪ್ಪ, ನಮ್ಮ ಹಸ್ಬೆಂಡು, ಇನ್ನು ನಮ್ಮ ಅತ್ತೆ ಮಗಳು, ಇಷ್ಟು ಜನನೂ ಹೋಗ್ತಿದ್ದೀವಿ. ಇನ್ನು ಸ್ವಲ್ಪ ಜನ ಅಲ್ಲೇ ಕೂತಿದ್ದಾರೆ. ಇನ್ನು ಅಲ್ಲಿ ಕಿ ನಡ್ಕೊಂಡು ಹೋಗ್ತಿದ್ವಲ್ಲ, ಅಲ್ಲಿ ಎಲ್ಲಿ ಅಂತ ನಮಗೂ ಜಾಗ ಗೊತ್ತಿರಲಿಲ್ಲ. ಇನ್ನು ಅಲ್ಲೇ ಒಂದು ಜೀಪ್ ಇತ್ತು, ಅವರು ನಾವೇ ಕರ್ಕೊಂಡು ಹೋಗ್ತೀವಿ, ಎಲ್ಲಿಗೆ ಹೋಗಬೇಕು ಅಂತ ಕೇಳಿದ್ರು. ಈ ಥರ ಕಿವಿ ಚುಚ್ಚಿಸ್ಬೇಕು ಅಂತ ಹೇಳಿದ್ವಿ. ಸರಿ ಅಂದ್ಬಿಟ್ಟು ಅವ್ರು ತ್ರೀ ಹಂಡ್ರೆಡ್ ಆಗುತ್ತೆ ಅಮೌಂಟು ಅಂತ ಹೇಳಿದ್ರು. ಇನ್ನೇನು ಮಾಡೋದು, ನಡ್ಕೊ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು, ಅಡ್ರೆಸ್ಸು ಗೊತ್ತಿರಲಿಲ್ವಲ್ಲ, ಅವರೇ ಕರ್ಕೊಂಡು ಹೋಗ್ತಾರೆ ಅಂತಂದ್ರಲ್ಲ, ಇನ್ನು ಸರಿ ಅಂದ್ಬಿಟ್ಟು ಹೋದ್ವಿ. ಇನ್ನು ಅಲ್ಲಿ ದೇವಸ್ಥಾನ ಕೂಡ ಸಿಕ್ತು. ಇನ್ನು ದೇವಸ್ಥಾನ ಒಳಗಡೆ ಹೋದ್ಮೇಲೆ ಅವರು ಟಿಕೆಟ್ ತೊಗೋಬೇಕು ಕಿವಿ ಚುಚ್ಸೋದಕ್ಕೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಇವಾಗ ಟಿಕೆಟ್ ತೊಗೋತಾ ಇದ್ದೀವಿ. ಟಿಕೆಟ್ಗೆ ಎಷ್ಟು ಅಮೌಂಟ್ ಒನ್ ಫಿಫ್ಟಿ ಏನೋ ಈಸ್ಕೊಂಡ್ರು ಅಲ್ಲಿ. ಇನ್ನು ಟಿಕೆಟ್ ಕೂಡ ತಗೊಂಡಾಯಿತು. ಟಿಕೆಟ್ ತೊಗೊಂಡು ಅಲ್ಲಿ ಕಿವಿ ಚುಚ್ಸೋದಕ್ಕೆ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಇನ್ನು ಕೆಳಗಡೆ ಮೂರು ಜನ ಕುತ್ಕೋಬೇಕು, ತಂದೆ ತಾಯಿ ಮತ್ತು ಸೋದ್ರ ಮಾವ ಕುತ್ಕೋಬೇಕು ಅಂತ ಹೇಳಿದ್ರು. ನಮ್ಮ ಕಡೆಯೂ ಹೀಗೆ ಸೋದ್ರ ಮಾವನ ತೊಡೆ ಮೇಲೆ ಕೂರಿಸ್ಕೊಂಡು ಮಾಡ್ತೀವಲ್ಲ, ಹಾಗೆ ಅವರು ಹಾಗೆ ಕೇಳಿದ್ರು, ಸೋದ್ರ ಮಾವ ಇದ್ದಾರಾ ಅಂತ. ಇದ್ದಾರೆ ಅಂದ್ಬಿಟ್ಟು ಅವ್ರ ತೊಡೆ ಮೇಲೆ ಕೂರಿಸ್ಕೊಡಿ, ಅವ್ರ ತೊಡೆ ಮೇಲೆ ಚುಚ್ಚಿಸ್ಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಕೂತಿದ್ದೀವಿ ನಾವು ಮೂರು ಜನನೂ. ಇನ್ನು ಅವರು ನಮಗೆ ಅರ್ಶಿನ ಕುಂಕುಮ ಇಕ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಅರ್ಶಿನ ಕುಂಕುಮ ಕೊಟ್ಟರು. ನಾವು ಅದನ್ನೆಲ್ಲ ಹಣೆಗೆ ಇಕ್ಕೊಂಡು ಇನ್ನು ಪಾಪುಗೂ ಇಕ್ಕಿದ್ರು. ಮತ್ತು ಅವ್ರು ನಮಗೆ ಕಡಲೆ ಬೆಲ್ಲ ಕೊಬ್ಬರಿ ಏನು ತಂದಿಲ್ವ ಅಂತ ಕೇಳಿದ್ರು. ನಾವು ಅದೇನು ತಗೊಂಡೇ ಹೋಗಿರಲಿಲ್ಲ, ಮರ್ತ್ಕೊಂಡು ಹೊರಟೋಗಿದ್ವಿ. ಅಲ್ಲೇನು ಈಸ್ಕೊಳ್ಳಲ್ಲ ಅಂತ ಅಂದ್ಕೊಂಡ್ವಿ. ಅವರು ಕೇಳಿದ್ರು. ಸೊ ಬಿಡಿ ಏನೂ ಆಗಲ್ಲ, ಬರೀ ದಕ್ಷಿಣೆ ಮಾತ್ರ ಇಡಿ ಸಾಕು ಅಂತ ಹೇಳಿದ್ರು. ನಾವು ಐನೂರ ಒಂದು ರೂಪಾಯಿನ ದಕ್ಷಿಣೆ ಇಟ್ಬಿಟ್ಟು ಆಮೇಲೆ ಕಿವಿ ಚುಚ್ಸೋದಕ್ಕೆ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ರು. ಫಸ್ಟು ಗುರ್ತು ಹಾಕ್ತಿದ್ದಾರೆ. ಅವ್ರು ನಮ್ಮನ್ನೇ ಕೇಳಿದ್ರು, ಸರಿಯಾಗಿದೆಯಾ ನೀವೇ ನೋಡ್ಕೊಳ್ಳಿ ಅಂತ. ಬಟ್ ಕರೆಕ್ಟಾಗಿ ಹಾಕಿದರು. ಅದನ್ನು ಫಸ್ಟು ಮಾರ್ಕ್ ಮಾಡಿಬಿಟ್ಟು ಆಮೇಲೆ ಚುಚ್ಚೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಇನ್ನು ಹಾಗೆ ವೀಡಿಯೋನ ಹಾಗೆ ಅಪ್ಲೋಡ್ ಮಾಡ್ತೀನಿ. ಹೇಗೆ ನಮ್ಮ ತುಷಿಕಾ ಹೇಗೆ ಅಳ್ತಾಳೆ ಅನ್ನೋದನ್ನು ನೀವೇ ನೋಡಿ. ಪಾಪ ತುಂಬಾ ಅಳ್ತಿದ್ಲು, ತುಂಬ ನೋವಾಯಿತು ಅನಿಸುತ್ತೆ. ಬಟ್ ಅಷ್ಟು ಏನವರು ನೋವು ಆಗೋಗೇನು ಮಾಡಲಿಲ್ಲ. ಬೇಗ ಒಂದು ಕಾಲು ಗಂಟೆ ಏನೋ ಆಗಲಿಲ್ಲ, ಒಂದು ಹತ್ತು ಒಂದು ಟೆನ್ ಮಿನಿಟ್ಸಲ್ಲಿ ಅಷ್ಟೇ ಅಷ್ಟು ಬೇಗ ಚುಚ್ಚಿಬಿಟ್ರು ಅವರು. ಇನ್ನು ವೀಡಿಯೋಸ್ನ ಹಾಗೆ ಅಪ್ಲೋಡ್ ಮಾಡ್ತೀನಿ ನೋಡಿ.
ಗೋವಿಂದ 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 ಗೋವಿಂದ.
ಗೋವಿಂದ ಏ ಗೋವಿಂದ.
ಖುಷಿ ಖುಷಿ. ಗೋವಿಂದ.
ಇಲ್ಲ ಗೋ ತುಷಿಕಾ ತುಷಿಕಾ ಮಾಮಿ.
బంగారు బాగా హార్డ్. ಆಯ್ತು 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 ಆಯ್ತು.
ಆ,
ఓకే కన్నా, ఓకే కన్నా, ఓకే కన్నా, రిలాక్స్ రిలాక్స్.
ಆಯ್ತಾಯ್ತಾಯ್ತು.
ಅಮ್ಮ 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 ಬಾರಮ್ಮ ಬಾರಮ್ಮ.
ಇಲ್ಲ ಸುಮ್ಮನೆ ಬಾ.
నేను పేపర్లో ఆయింట్మెంట్ ఏది ఆయింట్మెంట్ పెట్టండి అమ్మా.
ಹಾಂ. ಆಯ್ತು.
ఇది దొడ్డుగా ఉంది కదా, పెయిన్ వస్తుంది.
ಹಾಂ. ಸರಿ.
ఆయింట్మెంట్ పెడితే సరిపోతుంది. ఓకే.
ಹ್ಞೂ ಹ್ಞೂ.
పైన పడుతుంది, పైన పడుతుంది.
ಇಲ್ಲ ಸುಮ್ಮನೆ.
వేండ వేండ, గ్యాప్ గ్యాప్
ಇಲ್ಲ. ಇಲ್ಲ ಸುಮ್ಮನೆ. ಹಾಂ.
ತಲೆ ಹಿಡ್ಕೊಂಬ.
ಹಾಂ. ಇಲ್ಲ ಸುಮ್ಮನೆ ಆಯ್ತು. ಹಾಂ. ಕಟ್ ಮಾಡು. ಸುಮ್ಮನೆ. ಓ ಆಯ್ತು. ಆಯ್ತಲ್ವಾ? ಇಲ್ಲ ಆಯ್ತು.
ಗೋల్డ్ హార్డ్గా ఉంది.
ಹಾಂ. ಏ ತುಷಿಕಾ, ಸುಮ್ಮನೆ. ಇಲ್ಲ ಆಯ್ತು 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 ಆಯ್ತು. ಇಲ್ಲ ಬಿಡುವ ಆಯ್ತು.
ఓకే.
ಆಯ್ತು ಆಯ್ತು ಆಗೋಯ್ತು ಆಗೋಯ್ತು. ಹಾಂ ಹಾಂ.
సారీ అమ్మా, సారీ అమ్మా, సారీ కన్నా.
ಇನ್ನು Finaly ಕಿವಿ ಚುಚ್ಚಿಸಿ ಆಯಿತು. ಅವರು ನಮ್ಮ ಕೈಗೆ ಅಕ್ಷತೆ ಕೊಟ್ಟರು. ಎಲ್ಲರೂ ಅಕ್ಷತೆ ಹಾಕಿ ಪಾಪು ಮೇಲೆ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಇನ್ನು ಎಲ್ಲ ಅಕ್ಷತೆ ಹಾಕಾಯಿತು. ಇನ್ನು ಪಾಪು ತುಂಬಾ ಅಳ್ತಿದ್ಲು. ಸ್ವಲ್ಪ ಹೊತ್ತು ಅವಳನ್ನ ಸಮಾಧಾನ ಮಾಡೋಣ ಅಂದ್ಬಿಟ್ಟು ಎತ್ಕೊಂಡಿದ್ದೆ. ಇನ್ನು ಒಂದು ಅರ್ಧ ಗಂಟೆನ ಅಲ್ಲೇ ಕೂತಿದ್ವಿ, ಪಾಪು ಸಮಾಧಾನ ಆಗಲಿ ಅಂದ್ಬಿಟ್ಟು. ಕಿವಿ ನೋವು ಇರುತ್ತಲ್ಲ ಅದಕ್ಕೇ. ಇನ್ನು ಅವಳು ಕೂಡ ಹಾಗೆ ಅಳ್ತಾನೆ ಇದ್ಲು. ಇನ್ನು ಸ್ವಲ್ಪ ಹೊತ್ತು ಸಮಾಧಾನ ಆದಮೇಲೆ ಇನ್ನು ಎಲ್ಲರೂ ಹೊರಟ್ವಿ. Finaly ತುಷಿಮಾಗೆ ಕಿವಿ ಚುಚ್ಕೊಂಡು ಆಯಿತು. ಇನ್ನು ಕಿವಿ ಚುಚ್ಕೊಂಡು ಇನ್ನು ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಅದಕ್ಕೂ ಮುಂಚೆ ಫಸ್ಟು ಊಟ ಮಾಡ್ಕೊಬಿಡೋಣ ಅಂದ್ಕೊಂಡು ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಎಲ್ಲರೂ ದರ್ಶನಕ್ಕೆ ಅಂದ್ಬಿಟ್ಟು ಇನ್ನು ಕ್ಯೂನಲ್ಲಿ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇದು. ಈ ಎಂಟ್ರೆನ್ಸಿಂದನೇ ಲೈನಲ್ಲಿ ಹೋಗಬೇಕು. ಇಲ್ಲಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ ಅಂದರು.
ನಾವು ಡೈರೆಕ್ಟು ಮೇಲ್ಗಡೆಯಿಂದನೇ ಹೋಗ್ತಿದ್ದೀವಿ, ಯಾಕಂದರೆ ನಾವು ಕೆಳಗಡೆ ಮೆಟ್ಲು ಹತ್ಕೊಂಡು ಬಂದಿಲ್ಲ. ಪಾಪುಗೆ ಮುಡಿ ಕೊಡಿಸ್ಬೇಕಿತ್ತು, ಕಿವಿ ಚುಚ್ಚಿಸ್ಬೇಕಿತ್ತಲ್ಲ, ಅದಕ್ಕೇನು ಪಾಪು ಎತ್ಕೊಂಡು ಮೆಟ್ಲು ಮೂರು ಸಾವಿರ ನಾಲ್ಕು ಸಾವಿರ ಮೆಟ್ಲು ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ಈ ವರ್ಷ ಬೇಡ ಅಂದ್ಕೊಂಡಿದ್ವಿ. ಇನ್ನು ನೆಕ್ಸ್ಟ್ ಟೈಮ್ ಬಂದಾಗ ಮೆಟ್ಲು ಹತ್ಕೊಂಡು ಬರೋಣ. ಇವಾಗ ಸದ್ಯಕ್ಕೆ ಪಾಪು ಕಿವಿ ಚುಚ್ಬಿಟ್ಟು ಮುಡಿ ಕೊಡಿಸ್ಕೊಂಡು ಇನ್ನು ಹೀಗೆ ಮೇಲ್ಗಡೆನೇ ಹೋಗೋಣ ಅಂದ್ಕೊಂಡು ಇನ್ನು ಮೇಲ್ಗಡೆನೇ ಬಂದ್ವಿ. ಇನ್ನು ನಮ್ಮ ಅಕ್ಕ ಭಾವನು ಬಂದಿದ್ದಿದ್ರೆ ಅವರು ನಮ್ಮ ಜೊತೇಲಿ ಹೀಗೆ ಬರ್ತಿದ್ರು. ಪಾಪ ಅವರು ಬಂದಿಲ್ಲ, ಅವ್ರನ್ನ ಕೆಂಗಲಿಗೆ ಕರೆಸ್ತೀವಿ ಅಂತ ಹೇಳಿದ್ದೆ, ಅವರು ಅಲ್ಲಿಗೆ ಬರ್ತಾರೆ. ಇನ್ನು ಇಲ್ಲಿ ಲೈನಲ್ಲಿ ಎಷ್ಟು ಎರಡು ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳಿದ್ರು ನಡ್ಕೊಂಡು ಹೋಗೋದಕ್ಕೆ. ಇಲ್ಲಿಂದ ಇನ್ನೊಂದು ರೂಮಿಗೆ ಕೂಡಾಕ್ತಾರೆ ಅಂತ ಹೇಳಿದ್ರು. ಅಲ್ಲಿ ಎಲ್ಲ ಬರೀ ಕೂಡಾಕಿದ್ರು, ನಾವು ಅವ್ರನ್ನ ನೋಡ್ಕೊಂಡು ನಗೋದೇ ಆಯಿತು. ಇನ್ನು ನಮ್ಮನ್ನು ಇನ್ನು ಆ ಥರ ಯಾವಾಗ ಕೂಡಾಕ್ತಾರೋ ಅಂತ ಅಂದ್ಕೊಂಡಿದ್ವಿ. Finaly ನಮ್ಮನ್ನು ಆ ರೂಮಿಗೆ ಕೂಡಾಕಿದ್ರು. ಎಷ್ಟು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹೋಗಿದ್ದು, ಇಲ್ಲಿ ಆರು ಅವರ್ ಇರಬೇಕು ಅಂತ ಹೇಳಿದ್ರು ಈ ರೂಮಲ್ಲಿ. ಇನ್ನು ರೂಮಲ್ಲಿ ಎಷ್ಟು ಆರು ಅವರ್ ಏನೋ ಸಂಜೆ ಐದು ಗಂಟೆ ತನಕ ಈ ರೂಮಲ್ಲೇ ಇದ್ವಿ. ಇನ್ನು ಅಷ್ಟೋ ತನಕ ಏನು ಮಾಡೋದು, ಊಟ ತಿಂಡಿ ಎಲ್ಲ ಅಲ್ಲೇ ಕೊಡ್ತಿದ್ರು. ಇನ್ನು ಅಲ್ಲೇ ಊಟ ಮಾಡೋದು, ಅಲ್ಲೇ ಮಲ್ಕೊಳ್ಳೋದು, ಅದೇ ಆಗಿತ್ತು. ಇನ್ನು ಎಲ್ಲರೂ ನಮ್ಮ ಮನೆಯವರೆಲ್ಲ ಮಲಗಿದ್ದಾರೆ. ಇನ್ನು ನಾನು ಮತ್ತು ಪಾಪು ಎಲ್ಲ ಆಟ ಆಡ್ತಿದ್ವಿ, ಅವಳು ಮಲ್ಕೊಂಡಿರಲಿಲ್ಲ ಅದಕ್ಕೇ. ಇನ್ನು ಈ ರೂಮಿಂದ ಇನ್ನೊಂದು ರೂಮಿಗೆ ಮೇಲ್ಗಡೆ ಕಳಿಸಿದ್ರು. ಅಷ್ಟೊತ್ತಿಗೆ ಈ ರೂಮಲ್ಲಿ ಇದ್ದಾಗ ಫೋನ್ ಇತ್ತು. ಇನ್ನು ನೆಕ್ಸ್ಟ್ ಮೇಲ್ಗಡೆ ಹೋದಾಗ ಫೋನೆಲ್ಲ ಈಸ್ಕೊಬಿಟ್ಟಿದ್ರು. ಅವರೇ ಚೆಕ್ ಮಾಡಿ ಎಲ್ಲರೂ ಚೆಕ್ ಮಾಡಿ ಏನೂ ಐಟಮ್ಸ್ ತಗೋ ಹೋಗೋ ಹಾಗಿರಲಿಲ್ಲ ಮೇಲ್ಗಡೆ, ಪಾಪುಗೆ ಏನು ಬೇಕೋ ಅದನ್ನು ಮಾತ್ರ ತೊಗೊಂಡೋಗಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಇನ್ನು ಸಂಜೆ ಐದು ಗಂಟೆ ಆದಮೇಲೆ ಇನ್ನೊಂದು ರೂಮಿಗೆ ಮೇಲ್ಗಡೆ ಕಳಿಸಿದ್ರು. ಐದು ಗಂಟೆಯಿಂದ ಒಂದು ಗಂಟೆ ತನಕ ಆ ರೂಮಲ್ಲೇ ಇದ್ವಿ. ಒಂದು ಗಂಟೆ ಆದಮೇಲೆ ದರ್ಶನಕ್ಕೆ ಮತ್ತೆ ಕ್ಯೂನಲ್ಲಿ ಬಿಟ್ಟರು. ಆ ಒಂದು ಗಂಟೆಯಿಂದ ಐದು ಗಂಟೆ ಏನೋ ಆಯಿತು ಅನಿಸುತ್ತೆ ದರ್ಶನ ಮಾಡಿಕೊಂಡು ಇನ್ನು ಹೊರಗಡೆ ಬರೋಷ್ಟರಲ್ಲಿ. ಇನ್ನು ಹೊರಗಡೆ ಬಂದಮೇಲೆ ಅಲ್ಲಿ ಪ್ರಸಾದ ಎಲ್ಲ ತಗೊಂಡು, ನಾವು ಬೇರೆಯವರಿಗೆಲ್ಲ ಪ್ರಸಾದ ಕೊಡಬೇಕಿತ್ತು, ಅದಕ್ಕೆ ಜಾಸ್ತಿ ತಗೊಂಡ್ವಿ ಪ್ರಸಾದ ಎಲ್ಲ. ಇನ್ನು ಅಲ್ಲಿಂದ ಇನ್ನೊಂದೆರಡು ದೇವಸ್ಥಾನಕ್ಕೆ ಹೋಗಿದ್ವಿ. ಇನ್ನು ಡೈರೆಕ್ಟ್ ಕೆಂಗಲಿಗೆ ಬಂದ್ವಿ. ಕೆಂಗಲಿಗೆ ಏನಕ್ಕೆ ಅಂದರೆ ನಾವು ಅಲ್ಲಿ ತಿರುಪತಿನಲ್ಲಿ ಪೂಜೆ ಮಾಡಿಸ್ಕೊಂಡು ದೇವ್ರ ದರ್ಶನ ಎಲ್ಲ ಆದಮೇಲೆ ಡೈರೆಕ್ಟ್ ಕೆಂಗಲಿಗೆ ಬರಬೇಕು. ಇಲ್ಲಿಗೆ ಬಂದಮೇಲೆ ಇಲ್ಲಿ ಅಡುಗೆ ಮಾಡಬೇಕು. ಸೊ ಅದಕ್ಕೇ ಇಲ್ಲಿಗೆ ಬಂದು ದೇವ್ ಆಂಜನೇಯನ ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡಾದಮೇಲೆ ಅಡುಗೆ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಅಡುಗೆ ಏನು ಮಾಡ್ತಿದ್ದೀವಿ ಅಂದರೆ ಚಿಕನ್ ಸಾಂಬಾರು, ಇನ್ನು ಚಾಪ್ಸು, ಅನ್ನ, ಮುದ್ದೆ ಇಷ್ಟು ಮಾಡ್ತಿದ್ದೀವಿ. ಅನ್ನ ಸಾಂಬಾರು ಇದೆಲ್ಲ ಮಾಡಾದಮೇಲೆ ಎಡೆ ಇಡಬೇಕು. ಇಲ್ಲೂ ಹಿಟ್ಟು ಮನೆಯಿಂದ ಹೊರಡಬೇಕಾದ್ರೂ ಅಲ್ಲೂ ಎಡೆ ಇಡ್ತೀವಿ. ಇನ್ನು ದೇವ್ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದ ಮೇಲೂ ಮತ್ತಿಲ್ಲಿ ಕೆಂಗಲಿಗೆ ಬಂದು ಅಡುಗೆ ಮಾಡ್ತೀವಿ. ಇನ್ನು ಅಡುಗೆಗೆಲ್ಲ ರೆಡಿ ಮಾಡ್ತಿದ್ದಾರೆ ನಮ್ಮ ಅತ್ತೆ, ನಮ್ಮ ಮಮ್ಮಿ, ಇನ್ನೆಲ್ಲ. ಅವ್ರು ನಾವು ಒಂದು ಕಡೆ ಕೂತಿದ್ವಿ, ನಾವೇನು ಮಾಡ್ತಿರಲಿಲ್ಲ. ಇನ್ನು ಅಡುಗೆ ಕೂಡ ರೆಡಿ ಆಗ್ತಿದೆ. ಅಷ್ಟರಲ್ಲಿ ನಮ್ಮ ಅಕ್ಕ ಭಾವ ಕೂಡ ಬಂದರು. ಅವ್ರು ಬಂದಮೇಲೆ ಇನ್ನು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ತಿದ್ವಿ. ಇನ್ನೆಲ್ಲ ಅಡುಗೆ ಎಲ್ಲ ರೆಡಿ ಆಯಿತು. ಇನ್ನು ಪೂಜೆಗೆ ರೆಡಿ ಮಾಡ್ತಿದ್ದಾರೆ. ದಾಸಪ್ಪ ಅವರೇ ದೇವ್ರ ಎಲ್ಲ ತಗೊಂಡು ಬಂದಿದ್ರು ಜೊತೆಲೇ. ಇನ್ನು ಅವರೇ ಹಿಟ್ಟು ಅದನ್ನೆಲ್ಲ ರೆಡಿ ಮಾಡಿ ಇನ್ನು ಪೂಜೆಗೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ ನಾವು ಹೇಗೆ ಪೂಜೆ ಮಾಡ್ತೀವಿ ಅನ್ನೋದನ್ನು ನಿಮಗೂ ತೋರಿಸ್ತೀನಿ.
ಪೂಜೆ ಎಲ್ಲ ಮುಗೀತು. ಇನ್ನು ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ವಿ. ಊಟ ಎಲ್ಲ ಆದಮೇಲೆ ಇನ್ನು ನಮ್ಮ ಅಕ್ಕ ಭಾವನೂ ಹೋದರು. ಇನ್ನು ನಾವು ಕೂಡ ಹೊರಡ್ತಿದ್ದೀವಿ. ಇನ್ನು ಎಲ್ಲ ಟಯರ್ಡ್ ಆಗಿತ್ತಲ್ಲ, ಸೊ ಎಲ್ಲರೂ ಮಲ್ಕೊಂಡಿದ್ದಾರೆ. ಇನ್ನು ಯಾರೆಲ್ಲ ನಮ್ಮ ವೀಡಿಯೋಸ್ನ ನೋಡ್ತಿದ್ದೀರೋ ಅವರು ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಸ್ಕಿಪ್ ಮಾಡದೆ ಫುಲ್ ವೀಡಿಯೋಸ್ನ ನೋಡಿ. Thank you.